ಬಿಚ್ಚಾಲಿ ಏಕಶಿಲಾ ಬೃಂದಾವನ ಮಠದ ಗೋಶಾಲೆಯಲ್ಲಿ ಗೋವುಗಳನ್ನು ಕಸಾಯಿಖಾನೆಗೆ ಮಾರಾಟ ಮಾಡ್ತಾ ಇರುವ ಶಾಮಾಚಾರಿ ಅಲಿಯಾಸ್ ವೇಣುಗೋಪಾಲಾಚಾರಿ ಇವರಿಂದ ಭಾರೀ ಭ್ರಷ್ಟಾಚಾರ ಆರೋಪವೊಂದು ಕೇಳಿಬಂದಿದೆ. ಬಿಚ್ಚಾಲೆ ಗೋಶಾಲೆಯ ಗೋವುಗಳನ್ನು ಏಕಶಿಲಾ ಬೃಂದಾವನ ಟ್ರಸ್ಟ್ ಅರ್ಚಕರಾದಂತಹ ಶ್ಯಾಮಾಚಾರಿ ಅಲಿಯಾಸ್ ವೇಣುಗೋಪಾಲಾಚಾರಿಯವರು ಗೋಶಾಲೆ ಹೆಸರಿನಲ್ಲಿ ಗೋವುಗಳನ್ನು ಮಾರಾಟ ಮಾಡಿ ಗೋಶಾಲೆಯಲ್ಲಿ ವಂಚನೆ ಮಾಡ್ತಾ ಇರುವ ಆರೋಪವೊಂದು ಕೇಳಿ ಬಂದಿದೆ. ಶ್ಯಾಮಾಚಾರಿ ಅಲಿಯಾಸ್ ವೇಣುಗೋಪಾಲಾಚಾರಿ ಭಕ್ತರ ಗೋವುಗಳನ್ನು ಗೋಮಾತೆ ಅಂತ ಭಾವಿಸಿ ಗೋಶಾಲೆಗೆ ಗೋವುಗಳನ್ನು ತಂದು ಬಿಟ್ಟರೆ ಪ್ರತಿ ರಂಜಾನ್ ಸಂದರ್ಭದಲ್ಲಿ ಕಸಾಯಿಖಾನೆಗೆ ಮಾರಾಟ ಮಾಡ್ತಾ ಇರುವಂಥ ಆರೋಪ ಕೇಳಿಬಂದಿದೆ. ಕಸಾಯಿಖಾನೆಗೆ ಖರೀದಿ ಮಾಡಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಗ್ರಾಮಸ್ಥರ ಕೈಗೆ ಸಿಕ್ಕಿ ಬಿದ್ದಿದ್ದು, ಊರಿನ ಗ್ರಾಮಸ್ಥರು ಟಾಟಾ ಎಸಿ ವಾಹನವನ್ನು ತಡೆ ಹಿಡಿದು ಆ ಪಶುಗಳನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಿದ್ದೀರಿ ಅಂತ ಕೇಳಿ ವಿಚಾರಿಸಿದಾಗ ಆಟೋದಲ್ಲಿರುವ 6 ಪಶುಗಳನ್ನು ಕೆಳಗಿಳಿಸಿ ಪರಾರಿಯಾಗಿರುವಂಥ ಘಟನೆಯೊಂದು ಬೆಳಕಿಗೆ ಬಂದಿದೆ. ಬಿಚ್ಚಾಲಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಪಶುಸಂಗೋಪನೆ ಇಲಾಖೆಯಿಂದ ಸಾಕಷ್ಟು ಅನುದಾನ ಬರ್ತಾ ಇದ್ದು, ಇದರಲ್ಲಿ ಪಶುಸಂಗೋಪನೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎನ್ನುವಂಥ ಅನುಮಾನ ಈಗ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಗೋಶಾಲೆಯ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಂಡು ಪಶುಗಳನ್ನು ಕಸಾಯಿಖಾನೆಗೆ ಮಾರಾಟ ಮಾಡದಂತೆ ತಡೆ ಹಿಡಿತಾರೋ ಅಥವಾ ಇಲ್ಲವೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
పెద్దప్ప గోశాలకు పోతానే ఎక్కడ పోతాను? యా గోశాలకు పోతావి?
ಮಟನ್ చేస్తాడప్ప.
ಬೊಲೆರೋ ಬರ್ బిచ్చాలి గోశాల ఎక్కించుకుని ఫైవ్ డ్రైవరు. ఇంకా ఎవరు ఉండరా? ನನ್ನ ಹೆಸರು ವೆಂಕಟೇಶ್ ಮಡಿವಾಳ ಅಂತೇಳಿ, ಬಿಚ್ಚಾಲಿ ಗ್ರಾಮದ ನಿವಾಸಿ. ಇಲ್ಲಿ ಬಿಚ್ಚಾಲಿಯಲ್ಲಿ ಏಕಶಿಲಾ ಬೃಂದಾವನದ ಟ್ರಸ್ಟ್ ಮೂಲ ಅರ್ಚಕರಾದಂಥ ಶ್ಯಾಮಾಚಾರ್ಯ ಇವರು ಈ ಗೋಶಾಲೆಯಲ್ಲಿರ್ತಕ್ಕಂಥ ಗೋವುಗಳನ್ನು ಕಳೆದ 2 ಬಾರಿ 15-20 ದಿನಗಳ ಕೆಳಗಡೆ ಕಸಾಯಿಖಾನೆಗೆ ಮಾರಾಟ ಮಾಡಿದ್ದು, ಅದರ ಸೂಕ್ತ ಮಾಹಿತಿ ನಮಗಿಲ್ಲದ ಕಾರಣ ನಾವು ಯಾವುದೇ ರೀತಿ ಕಾರ್ಯವನ್ನು ಮಾಡಲಾಗಿರಲಿಲ್ಲ. ಅದೇ ರೀತಿ ಇವತ್ತಿನ ದಿನ ಅಂದರೆ ದಿನಾಂಕ 1-3-2025ರಂದು ಬೆಳಿಗ್ಗೆ ಸುಮಾರು 10:30 ಸುಮಾರು ಕನಿಷ್ಠ 5ರಿಂದ 6 ಗೋವುಗಳನ್ನು ರಾಯಚೂರು ಪಾಸಿಂಗ್ ವಾಹನ ಗೂಡ್ಸ್ ವಾಹನದಲ್ಲಿ ಕಸಾಯಿಖಾನೆಗೆ ರವಾನೆ ಮಾಡುವ ಸಮಯದಲ್ಲಿ ನಾನು ಬಂದು ಅವುಗಳನ್ನು ತಡೆಗಟ್ಟಿ ಮತ್ತೆ ವಾಪಸ್ ಈ ಗೋಶಾಲೆಯನ್ನು ಬಿಡುವಂಥ ಕೆಲಸ ಮಾಡಿದ್ವಿ. ಆದ ಕಾರಣ ರಾಯಚೂರು ಜಿಲ್ಲೆಯ ಪಶು ಸಂಸ್ಥೆಯ DD ಅವರೇ ಈ ಇದಕ್ಕೆ ಬರ್ತಂಥ ಅನುದಾನವನ್ನು ತಕ್ಷಣವೇ ರದ್ದುಪಡಿಸಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಗೋಶಾಲೆಗೆ ಅನುದಾನ ಬಿಡುಗಡೆ ಮಾಡಬಾರದೆಂದು ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇವೆ. ವೆಂಕಟೇಶ್.